ಇರು. ಏಯ್ ಬತಾ ನಡಿಲ್ಲ. ಚಿನ್ನು ಮುಂದೆ ನಡಿ. ಚಿನ್ನು, ಚಿನ್ನು ಮುಂದೆ, ಚಿನ್ನು ಬೇಗ ನಡಿಬೇಕು.
ವಿಡಿಯೋಸ್ ಹಾಕೊಂಡಿದ್ದಾರೆ. ಪ್ಲೀಸ್ ಸಪೋರ್ಟ್ ಮಾಡಿ vlog star ತನ್ಮಯ್ನ.
Hi guys, welcome back to the ಇನ್ನೂ vlog guys. ಆಲೆ ಜಾತ್ರೆ ಇವತ್ತು ಅಲ್ಟೆಗೋ ಜಾತ್ರೆಗೆ ಬಂದಿದ್ದೀವಿ. ಆಗ್ಲೇ ಇಲ್ಲಿ ಎತ್ತೆಲ್ಲ ಹೊಡ್ಕೊ ಬಂದ್ಬಿಟ್ಟಿದೀವಿ. ಆಲೆ ಎತ್ತಿನ ಗಾಡಿ ಎಲ್ಲ ಹೊಡ್ಕೊ ಬಂದ್ಬಿಟ್ಟಿದೀವಿ. ಈ ಕಡೆ ಹೋಯ್ತಾ ಇರ್ಬೇಕಾದ್ರೆ ರೇಸ್ ಬಿಡ್ಬೇಕು. ಈ ಕಡೆ ಬಿಡ್ಬೇಕಾದ್ರೆ ಫುಲ್ ತೋರಿಸ್ತೀವಿ ವಿಡಿಯೋನ, ಹೇಗೆ ಹೇಗೆ ರೇಸ್ ಬಿಡ್ತೀವಿ ಅಂತ. ಗೈಸ್ ಅಲ್ಲಿ ನೋಡಿ, ಕಾರ್ ಯಾರು ಓಡಿಸ್ತವ್ರೆ, ಲೆಜೆಂಡ್ರಿ. ವಯಸ್ಸಾಗ್ಬಿಟ್ಟಿದೆ ಫುಲ್ಲು, ಅವ್ರು ಕಾರ್ ಓಡಿಸ್ತವ್ರೆ. ಲೆಜೆಂಡ್ರಿ ಕಾರ್ ಓಡಿಸ್ತಾರದು.
ಗೈಸ್, ಇವಾಗ ಜಾತ್ರೆ ಎಂಟ್ರಿ ಆಗಿದ್ದೀವಿ ಗೈಸ್. ಈಗ ಅಲ್ಲಿ ನೋಡ್ತಾ ಇರ್ಬೋದು ಜಾತ್ರೆ ಎಲ್ಲ ಹೆಂಗೆ ರೆಡಿ ಆಗೈತೆ ಅಂತ. ಇದು ಒಂದು ವಾರ ನಡೆಯುತ್ತೆ ಅಲ್ಟೆಗೊಪ್ಪಲು ಜಾತ್ರೆ ಅಂತ ಗೈಸ್. ಇದು ಒಂದು ವಾರ ಇಲ್ಲ 2 ವಾರ ನಡೆಯುತ್ತೆ ನೋಡಿ. ಫುಲ್ಲು ಜನ ಸ್ವಲ್ಪ ಕಮ್ಮಿ ಇದ್ದಾರೆ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ಲಾ, ಇದರಲ್ಲೇ ಮ್ಯೂಸಿಕ್ ಮಾಡ್ಲಾ? ಬ್ಯಾಕ್ಗ್ರೌಂಡ್ ವಾಯ್ಸ್. ಹಾಂ, ನಾನು ಮನೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ಕೋತೀನಿ ಅಂದಿದ್ದು. ಹಾಯ್ ಶಾಶ್ವತ್. ಹೂ ಆಗ್ತಾವಿ ಫ್ರೆಂಡ್ಸ್. ಅಲ್ಲ ಇದೇ ಎತ್ತಲ್ಲಿ ಬಂದಿರೋದು. ಈ ಕಡೆ ಹೋಯ್ತಾ ಫುಲ್ಲು ರೇಸ್ ರೇಸ್ ಬಿಡ್ಕೊ ಹೋಯ್ತಾರದೆ. ಇವರೇ ನಮ್ಮ ಡ್ರೈವರು. ಎಷ್ಟು ಎತ್ತು ಬಂದೈತೆ ನೋಡಿ ಗೈಸ್. ಇಲ್ಲಿರೋವೆಲ್ಲ ಫುಲ್ ಎತ್ತೆ ಗೈಸ್. ಇವಾಗ ನಮ್ಮೂರು ಹುಲಿವಾಹನ ಎಳಿಬೇಕು. ಹೋಗ್ಬಿಟ್ಟು ಹುಲಿವಾಹನ ಎಳಿತಾರೆ ನಮ್ಮೂರ್ದು, ಮಳೆಗಾಲದ್ದು ಎಳಿಬೇಕು ಹುಲಿವಾಹನನ ಗೈಸ್. ಇವಾಗ ಎತ್ಕೆ ಹೂವು ಹಾಕ್ತವ್ರೆ, ಬೊಕ್ಕೆ ಬೊಕ್ಕೆ.
ಗೈಸ್, ಇವಾಗ ನಮ್ಮ ಪಾಪುಗೆ ಚಪ್ಪಲಿ ನೋಡ್ತವ್ರೆ ನಮ್ಮಮ್ಮ ಅವರೆಲ್ಲ. ನೋಡಿ ಗೈಸ್, ಎಷ್ಟು ಜನ ಅವರೇ. ಇಲ್ಲಿ ನಮ್ಮ ಶಾಶ್ವತ ಹೋಯ್ತವ್ರೆ, ನಮ್ಮ ಎತ್ಗಳು ಕರ್ಕೊ ಹೋಯ್ತವ್ರೆ ಮೆರವಣಿಗೆಗೆ. ದೇವಸ್ಥಾನದಲ್ಲಿ 3 ಮೆರವಣಿಗೆ ಓಡಿಸ್ಬೇಕು. ನಮ್ಮ ಬೇಣ ಫೋನ್ ಮಾತಾಡ್ಕೊ ಬರ್ತಾವನೆ. ಗೈಸ್, ಇಲ್ಲಿ ನೋಡಿ ಎಲ್ಲರ ಎತ್ಕೊಳ್ಳು ತಂದವ್ರೆ, ಎಲ್ಲ ಊರವ್ರ ಎತ್ಕೊಳ್ಳು. 3 3 ರೌಂಡ್ ಹೊಡಿಸ್ಬೇಕು ದೇವಸ್ಥಾನ ಸುತ್ತ. ಈಗ ದೇವಸ್ಥಾನ ಸುತ್ತ ಹೊಡಿಸ್ಬಿಟ್ಟು ಅವರು ಕಟಾಕ್ಬಿಟ್ಟು ಅವರು ದೇವಸ್ಥಾನದೊಳಗೆ ಹೋಯ್ತಾರೆ.
ಇವಾಗ ನೋಡಿ ಇಲ್ಲಿ ಎತ್ತುಗಳೆಲ್ಲ ರೆಡಿ ಆಗೈತೆ, ಬೊಕ್ಕೆ ಎಲ್ಲ ಕಟ್ಟವ್ರೆ ನಮ್ಮ ಎತ್ತುಗಳಿಗೆ. ಅವ್ರ ತಾತ ಹಸ್ತವ್ರೆ ನೋಡಿ ಗೈಸ್. ಅದು ಕಡ್ಡಿ ಐತಲ್ಲ, ಆ ಕಡ್ಡೀಲಿ ಬೆಂಕಿ ಹಚ್ಬಿಟ್ಟು 3 ರೌಂಡ್ ಸುತ್ತಿಸ್ಬೇಕು ಗೈಸ್. ದೇವಸ್ಥಾನ ಸುತ್ತ 3 ರೌಂಡ್ ಸುತ್ತಿಸ್ಬೇಕು. ಸುತ್ತಿಸ್ಬಿಟ್ಟು ಆಮೇಲೆ ಅವ್ರು ಒಯ್ತಾರೆ ದೇವಸ್ಥಾನದೊಳಗೆ. ಇವಾಗ ಗೈಸ್ ಇದು ಕಡ್ಡಿ ಐತಲ್ಲ, ಅದು ಎತ್ತರ ನೋಡಿದ್ರಲ್ಲ, ಎತ್ತು ಹಾಕಿದ್ರಲ್ಲ, ತಾತ ಹಸ್ತಿದ್ರಲ್ಲ ಕಡ್ಡಿ, ಅದೇ ಥರ ಕಡ್ಡಿ ಸೇಮು ನಾವು ಮನುಷ್ಯರು ಪೂಜೆ ಮಾಡ್ಬೇಕಾದ್ರೆ ಈ ಥರ ಕೈಲಿ ಹಿಡ್ಕೊಂಡು ಪೂಜೆ ಮಾಡಬೇಕು. ದೇವಸ್ಥಾನ ಸುತ್ತ 3 ರೌಂಡು ಹಸ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ಬೇಕು ಗೈಸ್. ಈಗ ಹೋಯ್ತಾ ಇದ್ದೀವಿ ಗೈಸ್, ಇದೆ ದೇವಸ್ಥಾನ, ಹೋಯ್ತಾ ಇದ್ದೀವಿ.
ಅಡ್ಲ.
ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ ಆರನ ಸಾಲಿನಲ್ಲಿ ಬಂದ ಮೇಲೆ ಬಾಕಿ ಮಾತೇನು?
ನಿಮ್ಮ ಪಿಂಟು ಫುಲ್ಲು ಇದಾಯ್ತಾನೆ ಬಿಡ್ರು. ಪಿಂಟು ಅಂತೀನಿ ನಿಮ್ಮ ಜೊತೆ ಸಾಂಗ್ ಹಾಕಿರೋದು.
ಇವಾಗ ನೋಡಿ ಅಂಗಡಿ ಎಲ್ಲ ಶಾಪಿಂಗ್ ಮಾಡೋಕೆ ಬಂದಿದ್ದೀವಿ. ಅಂಗಡಿ ಎಷ್ಟು ಅಂಗಡಿ ಐತೆ ದೇವಸ್ಥಾನದಲ್ಲಿ, ಜಾತ್ರೆ ಮೇಲೆ ಫುಲ್ ಅಂಗಡಿ ಇರ್ತದೆ ಗೈಸ್. ನೋಡಿ ಎಲ್ಲ ವೆರೈಟಿ ವೆರೈಟೀಸ್ ಅಂಗಡಿ ಐತೆ, ಏನು ಬೇಕಾ ತಗೋಬೋದು. ಹೋಯ್ತಾ ಇದೀವಿ ಮುಂದೆ ನಡ್ಕೊಂಡು ನಿಧಾನಕ್ಕೆ ನೋಡೋಣ ಅಂತ.
ಹಲೋ, ಎಲ್ಲಿದ್ದೀರಿ? ಏಕೆ? ಯಾರ ಜೊತೆ? ಯಾರ ಜೊತೆ? ಯಾರು?
ಗೈಸ್ ಇದು ಅಕ್ಕಿಲಿ ಹೆಸರು ಬರೀತಾರಂತೆ. ನಮ್ಮ ಅಭಿಯಣ್ಣ ಅಕ್ಕಿಲಿ ಹೆಸರು ಬರೆಸ್ತಾ ಇದ್ದ ಅವನು.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್.
ಅಕ್ಕಿಲಿ ಹೆಸರು ಬರೀತಾವ್ರೆ ನೋಡಿ ಗೈಸ್, ಬರೀ ಅಕ್ಕಿಲಿ ಬರೀತಾವ್ರೆ ಹೆಸರು
ಏ ನೀನಿದೆಯಲ್ಲವ, ಗೊತ್ತಾಯ್ತಿಲ್ಲ.
ಗೈಸ್. ಇವಾಗ ಪೊಟ್ಯಾಟೊ ರೋಲ್ ತಿನ್ನೋಕೆ ಬಂದಿದ್ದೀವಿ ಗೈಸ್. ಪೊಟ್ಯಾಟೊ ರೋಲ್ ಮಾಡ್ತಾವ್ರೆ, 50 ರೂಪಾಯಿ ಒಂದಕ್ಕೆ ಪೊಟ್ಯಾಟೊ ರೋಲ್ ತಿನ್ನೋಕೆ ಬಂದಿದ್ದೀವಿ.
ಗೈಸ್ ಆಕ್ಚುಲಿ ರೈಸ್ ಈಗ ಶುರು ಗೈಸ್, ಆಕ್ಚುಲಿ ಈಗ ರೈಸ್ ಶುರು, ಭಯಂಕರ ರೈಸ್ ಈಗ. ಮನೆಗೆ ಹೋದ್ರೆ ಇನ್ನೊಂದು ಬ್ಲಾಗ್ ಗೈಸ್, ಇಲ್ಲಾಂದ್ರೆ ಇನ್ನೊಂದು ಬ್ಲಾಗ್ ಇಲ್ಲ, ನಾಳೆಯಿಂದ ಬರಲ್ಲ ಮನೆಗೆ ಹೋದ್ರೆ. ಆಕ್ಚುಲ್ ರೈಸ್ ಇನ್ಮೇಲೆ ಶುರು ಈಗ. ಬಂದ ಬಂದಕ್ಕಂತ ಸ್ಲೋ ಬಾ ಬಾ, ಒಡೆ ಒಡೆ ಕೆಚ್ಕೋತಾವೆ. ಹೇಗೆ ಇವನು
ಹೊಡ್ತಾರಲ್ಲ.
ಇರು. ಏಯ್ ಬತಾ ನಡಿಲ ಚಿನ್ನು, ಮುಂದೆ ನಡಿ ಚಿನ್ನು, ಚಿನ್ನು ಮುಂದೆ ಚಿನ್ನು, ಬೇಗ ನಡಿಬೇಕೀಗ ಚಿನ್ನು ನೀನು. ಬಂದ್ಬಿಡ್ತಾವೆ ಚಿನ್ನು, ಹೊಡೆದ್ಬಿಟ್ಟೋಗಲ್ಲ ಗಿಡಗಳು ಹೊಡೆದ್ಬಿಟ್ಟು. ಚಿನ್ನು ನಡೀಲ.
ಅಯ್ಯೋ ಮೋಸ ನಡೀಲ ಮನೆಗೆ ಹೋಗು.
ಬೇಕಿತ್ತು ಅಭಿಯರು.
ಗೈಸ್, ನಾವು ವಾಪಸ್ ಬಂದ್ವಿ guys. Don't feel bad guys. ಹೊಡಿಲಿಲ್ಲ ಇಲ್ಲಿ ಸೈಡು.
ಇಷ್ಟೇ ಫಾಸ್ಟ್ ಕಟ್ಟಿದ್ರಪ್ಪ ಎತ್ತಿನ ಗಾಡಿಯ.
ಏನ?
ಜಾಸ್ತಿ ಕಾರು ಪಾರ ಆಡ್ಕೊಂಡು ನಿಧಾನ ಕೊಡ್ಬೋದಾಗಿತ್ತು. ಎಮ್ಮೆ ಮೇಲೆ ಮಳೆ ಹೋದವ್ರಂಗೆ.
ಯಾಕ ಸಸತ್ತು ಹಿಂಗ್ ಕೂತಿದೀಯೇ?
ಸೈಡ್ ಹೊಡಿಲಿಲ್ಲ ಅನ್ನೋದು ಫೀಲ್ ಆಯ್ತದೆ.
ಫೀಲ್ ಸಮ್ಟೈಮ್ಸ್ ಆಯ್ತದೆ.
ಅರೆ, ಈ ಟೈಮ್ ಆಗ್ಬಾರ್ದಲ್ಲ.
ಅದು ಅವ್ರ ಜೊತೆ ಆಗ್ಬಾರ್ದಿತ್ತಲ್ಲ.
ಅವ್ರ ಜೊತೆ ಆಗ್ಬಾರ್ದಾಯ್ತು ಗೈಸ್.
ಅವನ್ನ ಮೀನ್ ಹಿಡಿಯೋದು ಹೆಂಗೆ ಅಂತ ಕೇಳ್ಕೊತೀನಿ.
ಏನ?
ಅವು ಯಾವ್ದು ಸೈಡ್ ಹೊಡ್ದಿಲ್ಲ ಅಂತ ಏನು ಆ ಕಡ
ಹಾ, ಏ ಎಲ್ಲದಕ್ಕೂ ಸೈಡ್ ಹೊಡೆದ ನಾವು, ಎಲ್ಲದಕ್ಕೂ ಸೈಡ್ ಹೊಡೆದ.
ಎಲ್ಲದಕ್ಕೂ
ಏ ಕೆಚ್ಚ ಹಾಕ್ಬಿಟ್ಟ ಹೆಂಗ್ ಬಂದ ಗೊತ್ತಾ ಮಗ?
ನೋಡ್ದಲ್ಲ
ಆದ್ರೆ ಜಾಸ್ತಿ ಜನಗಳು ಇಲ್ಲಾಂದ್ರೆ ಬಸ್ಸಿಗೆ ಬರ್ತಿರ್ಲಿಲ್ಲ.
ಗೈಸ್. ಏನು ಗೊತ್ತಾ ಪ್ರಾಬ್ಲಮ್? ಅಲ್ಲಿ ಜಾಸ್ತಿ ಅಧಿಕ ಊಟನೇ ಸರ್.
ಜನ ಜಾಸ್ತಿ. ಆಮೇಲೆ ಏರು ಪ್ರಾಬ್ಲಮ್ ಇತ್ತು ಅನ್ಸುತ್ತೆ.
ಏನು?
ಇದ್ರದ್ದು ಗಾಡಿ ಏರು.
ಗಾಡಿ ಏರು.
ಗಾಳಿ ಏರ್ ಕಮ್ಮಿ ಇತ್ತು, ಅದಕ್ಕೆ ಹೊಡೆಯಕಾನಿಲ್ಲ.
ಆಲ್ಮೋಸ್ಟ್ ಅದಕ್ಕೆ. ಇಲ್ಲ ಅಂದಿದ್ರೆ ಭಯಾನಕ ಹೊಡಿಯುವ ಬಸ್ಸಿ ಹೋಗುವ ಮರೆಯ ಇಲ್ಲಂದ್ರೆ.
ಭಯಾನಕ.
ಈರುಳ್ಳಿ ರವಿ ಹೊಡೆದಿದ್ರು ಗಾಡಿಗಳು ಇವು, ಎತ್ತಿನ ಗಾಡಿಗಳು.
ಹಾ, ಈರುಳ್ಳಿ ರವಿ ಹೊಡೆದಿರೋದಂತೆ ಗಾಡಿಗಳ.
ಈರುಳ್ಳಿ ರವಿ ಏನು?
ಓ, ನನ್ಗೇನ್ ಗೊತ್ತು.
ಗೈಸ್, ನಮ್ಮ ಇನ್ನು ಬತ್ತಲ್ಲ ಗೈಸ್, ಇಲ್ಲ ಮೇಳೆ ಹೊಂಟೋಗ್ಬಿಟ್ಟವೆ ಗೈಸ್.
ಗೈಸ್, ನಾವೇ 80ರಲ್ಲಿ ಬಂದ್ಬಿಟ್ಟು ಇಲ್ಲ, ಯಾವೇ 20ರಲ್ಲಿ ಬರ್ತಿದ್ದಾವ.
ಅಲ್ಲಿ ಕಾಣಿಸ್ತಾ ಇಲ್ಲ, ಕಣ್ಣಿಗೆ ಕಾಣಿಸ್ತಲ್ಲ. ಎರಡು ಜೊತೆ ಬರ್ತಾವೆ.
ಈ ಸಲ ಫೀಲ್ ಮಾಡ್ಕೊಬಿಡಿ ಗೈಸ್. ನೆಕ್ಸ್ಟ್ ಟೈಮ್ ಹೊಡಿತೀವಿ, ಅಧಿಕಾರಕ್ಕೆ ಬರ್ತೀವಿ ನಾವು.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಮತ್ತೆ ಅಧಿಕಾರಕ್ಕೆ ಬರ್ತೀವಿ, ಬಿ ಕೇರ್ಫುಲ್.
ಅಂಡು ಇದು ಅವಕ್ಕೆ ಲಾಳ
ಅಂಡು
ಏನ ಲಾಳ?
ಲಾಳ ಬಿಗೆ ಇಲ್ಲ ಗೈಸ್ ಅವಕ್ಕೆ.
ಲಾಳ ಬಿಗಿಯಾಗಿರ್ಲಿಲ್ಲ, ಹತ್ರಿಂದ ಸ್ಲಿಪ್ ಆಯ್ತಿದೋ, ಟೈರಲ್ಲಿ ಏರ್ ಇರ್ಲಿಲ್ಲ.
ಹಾ ಹಾ
ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಜನಸಂಖ್ಯೆ ಜಾಸ್ತಿ.
ಹಾ,
ಇಲ್ಲ ಅಂದಿದ್ರೆ ಹೊಡೆದೇ ಹೊಡಿಯುವ.
ಜನಸಂಖ್ಯೆ ಯಾಕೆ ಜಾಸ್ತಿ ಗೊತ್ತಾ ಗೈಸ್? ನಮ್ ದನಿಗೆ ಜನ ಫಾಲೋವರ್ಸ್ ಜಾಸ್ತಿ, ಅದಕ್ಕೆ ಅಧಿಕ ಊಟದ ಎಲ್ಲ.
ಅದಕ್ಕೆ ಎಲ್ಲ ಅದಕ್ಕೆ ಬಿಟ್ಟಾರೆ, ಮುಂಬಾದಿ ಜಾಸ್ತಿ ಆಗ್ಬಿಟ್ಟದೆ.
ತುಂಬಾ ಜಾಸ್ತಿ ಆಗ್ಬಿಟ್ಟದೆ ಗೈಸ್. ಇಲ್ಲ, ಇವರೆಲ್ಲ ಯಾವ ಲೆಕ್ಕ ಗೈಸ್ ಇವರೆಲ್ಲ?
ಹಾ, ಹಂಗೂ ಕಾಣಿಸ್ತಿಲ್ಲ
ಹಂಗೂ ಬಂದ್ರು ಗೈಸ್ ನಮ್ಮವರು.
ಎಲ್ಲ.
ಅಲ್ಲಿ ಬರ್ತಾರೆ ಅವ್ರಿಗೆ.
ಏಯ್ ಅವರಲ್ಲ, ಅಭಿಯವ್ರಿಯಾ
ಒನ್ಸ್ ಅಪಾನ್ ಟೈಮಲ್ಲಿ ಗಾಯ್ಸ್ 2 ಟನ್ ಕಬ್ಬು ಎತ್ಕೊಂಡು ಊದ್ಕತ್ತಿರೋ ಗದ್ದೆಲೆ ಕಿಕ್ಕ ಆರ್ ಬಂದ್ಬಿಟ್ಟಿದೆ, ಆರ್ ಬಂದಿದೆ ಗಾಯ್ಸ್. ನಾಲ್ಕು ಕಾರ್ನ ಎತ್ಕೊಂಡು ಇದ್ಯಾವ ಗಾಯ್ಸ್, ಇದ್ಯಾವ ಲೆಕ್ಕ ಗಾಯ್ಸ್ ಅಂದ್ರೆ ಹೊಸಿ ಇನ್ನೊಂಚೂರು ತಿಂಡಿ ತಿಂದಿಲ್ಲ ಇವತ್ತು, ಮರ್ಕೊಬಿಟ್ಟವೆ.
ಮರ್ತ್ಕೊಬಿಟ್ಟ ತಿನ್ನದ.
ಅಯ್ಯೋ ಅಲ್ಲ, ಈಗ ಹೊಡಿತಾರಂಗವ್ರೆ ಆ ಅಂತ. ಏಯ್ ಅವರೆಲ್ಲ ಕಲ ಇವರು.
ಏ ಅಭಿ ಅಭಿನೇ
ಏಯ್
ಗಾಯ್ಸ್ ಯಾರು ಇಲ್ವಲ್ಲ ಅದಕ್ಕೆ ಹೊಡಿತಾವ್ರೆ.
ಕಿರ್ಸ್ಕದಿ
ಗೈಸ್ ಬಂದು ನೋಡಿ ಗೈಸ್, ನಮ್ಮವರು ನಮ್ಮ ರೇಸ್
ಗೈಸ್. ಫಸ್ಟು
ಬಂದ ಬಿಡ ಮಾಡ ವಿಡಿಯೋನ ನಮ್ಮ ಎತ್ಕೊಳಗೆ.
ಬಂದ ಫಸ್ಟ್ ಇವೇ ಫಸ್ಟ್ ಬಂದಿದ್ದು ನಮ್ಮೂರಿಗೆ. ಎಲ್ಲ ಹೋಗ್ಬಿಟ್ಟು ಹೊಂಟೋಗವೆ.
ಡ್ರೈವರ್ ಚೇಂಜ್ ಆಗಿದ್ದಾನೆ ಗಾಯ್ಸ್, ಅಣ್ಣ ಇಲ್ಲ,
ಹೆವಿ ಡ್ರೈವರ್ ಗೈಸ್ ಇವನು, heavy driver.
Heavy driver change ಆಗಿದ್ದಾನೆ ಡ್ರೈವರ್ ಗಾಯ್ಸ್.
ಏನಿದು ಏನು ಏನು ಕಿಚಸೋದು ಇದು? ಮನ್ಸರು ಕಿಚೈಸದ, ಮನ್ಸರು ಕಿಚೈಸ್ತಾವ್ರೆ ಗೈಸ್ ಇವರು. ಏಯ್ ಅವಿದೆ I ಲಿಕ್ಕಿ I ಇರ್ಲ ಹಿಂಗೆ ಇವ್ರ ಕೈಕಿಲ್ಲ ಸುಮ್ಮನಿರ್ಲ ದಬಾಕೆ ಬಿದ್ಗಿದದಿ ಆಮೇಲೆ.
ಅಪ್ಲೋಡ್ ಪಕ್ಕಾ ಮಾಡ್ತೀವಿ ಶಿವು, ಅಪ್ಲೋಡ್ ಪಕ್ಕಾ ಮಾಡ್ತೀವಿ. ಏಯ್
ಫ್ರೆಂಡ್ಸ್ ನೋಡಿದ್ರ ವಿಡಿಯೋನ? ನೋಡಿದ್ರ ಫ್ರೆಂಡ್ಸ್? ಕಲ್ಯಾಣ ಹೆಸರು ಇವನು, ಯಾರು ಇವನು?
ಸೀದಾ ಐತ್ಕಲ್ಲ ಹಿಂದೆ,
ವಾ, ಹಿಂದೆ ಕೂದಲು ನೋಡಲ್ಲಿ ಒಯ್ದಿಂದ.
ಲೋ ಸೀದೆ ಹೋದಕಲ್ಲ.
ಲೋ, ಹಿಂದೆ ಕೂದಲು ಇಲ್ಲ ಅದು.
ಓ ಗೈಸ್ ಇಲ್ಲಿ ಎಡವಟ್ ಆಗ್ಬಿಟ್ಟೈತೆ ಗೈಸ್.
ಹೋಯ್ತು
ಫ್ರೆಂಡ್ಸ್ ಅಲ್ಲಿ ನೋಡಿ, ಅಲ್ಲಿ ತೋರ್ಸೋಣ. ಫ್ರೆಂಡ್ಸ್ ಅಲ್ಲಿ ನೋಡಿ, ಕೂದಲ ಸೀದಾಯ್ತು.
ಅಲ್ಲಿ ಈ ಕಡೆ
ಫ್ರೆಂಡ್ಸ್
ನೋಡಿ ಇಲ್ಲಿ.
ವಾ
ವಾ
ಓ
ಭಯ ಪಟ್ಕೊಳ್ಳೋದು ಎಂತದೂ ಇಲ್ಲ, ಸಣ್ಣ ಬೆಂಕಿ, ತಲೆ ಕೆಡ್ಸ್ಕೊಬಿಟ್ಟಿ.
ಬಾ ಶಿವ, ಇಬ್ರು ಅರದ.
ಇವನ್ ತಲೆನೇ ಸುಟ್ಟೋಗಿದೆ ಫ್ರೆಂಡ್ಸ್, ತಲೆ ಕೆಡ್ಸ್ಕೊಬೇಡ್ರಿ.
ಶಿವ, ಇಬ್ರು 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 ಅರದ.
ಓಹೋ ಗಿಡ್ಡ ಗಿಡ್ಡ ಬರ್ತದೆ ಗೈಸ್, ಗಿಡ್ಡ ಬರ್ತದೆ.
ಗಿಡ್ಡ ಸೀರಿಯಸ್ ಆಗಿ ಇಬ್ರು ಅರದ.
ಅಯ್ಯ ಅವ ಇದು ಬಿಟ್ಕಿಟ್ಬಿಡಿ ಕಣಪ್ಪ ಆಮೇಲೆ.
ಕಣಪ್ಪ, ನಾನು ಅದನ್ನೇ ಹೇಳ್ತಾ ಇದ್ದು.
ಚಪ್ಲಿ ಕೊಡ್ರ.
ಬೇಡಕಲ್ಲ ಅಲ್ಲಿಗೆ
ಅವನು ಬೆಂಕಿ ಬೆಂಕಿ ಸಾಕು ನಮ್ಮ ಅಪ್ಪ ಅಮ್ಮ ಹೊಡೆದ್ರೆ.
ಪಕ್ಕ ಅಪ್ಲೋಡ್ ಮಾಡ್ತೀನಿ ಕಲ. ನಿಮ್ಮ ಅಪ್ಪ ಅವ್ರ ಅಪ್ಪ ಅವ್ರ ಅಮ್ಮ ಎಲ್ಲ ನೋಡ್ಲಿ ಮನೆಯವರೆಲ್ಲ ಅಪ್ಲೋಡ್ ಮಾಡ್ದೆ ಕಲ.
ಬೇಡ ಕಣ, ಪ್ಲೀಸ್
ಮಾಡಿಯಾ? ಎಸ್
ಇವನ್ ಮಾಡ್ತಾನೆ 24 ನಿಮಿಷದ ವಿಡಿಯೋನ, ಅದ್ ನೋಡೋದ್ರೊಳಗೆ ತಲೆ ತಿರುಗಿ ನಿಮ್ಮ ಅಪ್ಪ ನಿಮ್ಮಮ್ಮ ವಿಡಿಯೋನೇ ಆಫ್ ಮಾಡ್ಬಿಡ್ತಾರೆ.
ಮಾಡಿ. ಏ ಫ್ರೆಂಡ್ಸ್ ಇಲ್ಲ ಫ್ರೆಂಡ್ಸ್, ನಮ್ಮ ಅಪ್ಪ ಅಮ್ಮ ಫುಲ್ ವಿಡಿಯೋ ನೋಡ್ತಾರೆ.
ಇವನ್ ಬಕೆಟ್ ಹಿಡ್ದ, ಅಂಡನೇ ಹಿಡ್ದ ಇವನೀಗ.
ಈಗ ಈಗ
ಅದೇ ನಮ್ಮ ಅಪ್ಪ.
ನಾವು ಫೀಲ್ಡರ್ಸ್ ಗೈಸ್ ಇವರೆಲ್ಲ.
ಏಯ್ ಗುಡ್ಡು ಕಣಾಡು. ಏಯ್ ಎಲ್ಲ ವೈಡ್ ಆಯ್ತು. ಓ ವೈಡ್ ಇದೆ ಕಣ. ಏಯ್ ವೈಡ್ ವೈಡ್ ಇಲ್ಲ, ವೈಡ್ ಇಲ್ಲ. ವೀಡಿಯೋ ಮಾಡ್ಕೊಂಡ್ ಬೇಕಾರೆ. ಹಾಂ, ಕಟ್ ಮಾಡೋಕ್ಕಾಗಲ್ಲ ಈಗ ವೀಡಿಯೋನ. ಏಯ್ ವೈಡ್ ಇದೆ ಕಣಲ್ಲ. ಏಯ್ ಆ ವೈಡ್ ಇಲ್ಲಂತೆ ಮೂರು ಬಾಲ್ ಕಣಾಡು. ಓ ಸರ್, ಹೊಡಿ ಹೊಡಿ ಹೊಡಿ. ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
Vlog star Tanmay ಅವರು ಬ್ಯಾಟಿಂಗ್ ಶುರು ಮಾಡಿದ್ದಾರೆ. ನೋಡಿ ಈಗ ಹೆಂಗಾಡ್ತಾರೆ. ಫಸ್ಟ್ ಬಾಲ್ ಡಾಟ್ ಆಗಿದ್ದಾರೆ ತನ್ಮಯ್ ಅವರು. ಸೆಕೆಂಡ್ ಬಾಲ್ ಶುರು ಆಗಿದೆ. ಗಗನ ಚುಕ್ಕಿಗೆ ಹೋಗಿದೆ. ಫ್ರೆಂಡ್ಸ್, ಎಲ್ಲಿಗೂ ಹೋಗಿಲ್ಲ ಬಾಲು, ಸುಮ್ಮನೆ ಶೋಕಿ. ಫ್ರೆಂಡ್ಸ್, ವ್ಲಾಗ್ ಸ್ಟಾರ್ ಅವರು ವಿಡಿಯೋ ಹಾಕೊಂಡಿದ್ದಾರೆ. ಪ್ಲೀಸ್ ಸಪೋರ್ಟ್ ಮಾಡಿ ವ್ಲಾಗ್ ಸ್ಟಾರ್ ತನ್ಮಯ್ ಅವರು.
ಗೈಸ್, ಬ್ಯಾಟಿಂಗೋಸ್ಕರ ಕಚ್ಚಾಡ್ತವ್ರೆ, ಕಚ್ಚಾಡ್ರೆ ಮಸಿ. ಗೈಸ್, ಇಲ್ಲಿ ಬಾಲಿಂಗೋಸ್ಕರ ಕಚ್ಚಾಡ್ತಾರೆ ಗೈಸ್. ಬ್ಯಾಟಿಂಗ್ ಬ್ಯಾಟಿಂಗ್ ಬ್ಯಾಟಿಂಗೋಸ್ಕರ.
ಬಾಯ್ ಬ್ಯಾಟಿಂಗ್ ಬ್ಯಾಟಿಂಗ್
ನಾನು ಔಟ್ ಆಗ್ಬಿಟ್ಟೆ ಗೊತ್ತಿದ್ದೀನಾ?
ಈಸ್ಕೋಣ, ಈಸ್ಕೊಡು.
ಹಾಂ, ಆಡಲ್ಲ ಅವ್ನು ಔಟ್ ಐತಾನೆ. ಎಲ್ಲೋಗದವ? ಸ್ಟಾಪ್.
ನಾವು ಬಿಡಲ್ಲ, ಬಿಡಲ್ಲ, ನಾವು ಬಿಡಲ್ಲ.
ಬುಲ್ಲಲ್ಲ.
ಕುತ್ಕೊಂಡಾಗ 1 2 3 ಹೇಳ್ಕೊಡು ಮಗ, ಬರೀ ಉಲ್ಟಾ ಪಲ್ಟಾನೇ ಹೇಳ್ತಾನೆ. ಉಲ್ಟಾ ಪಲ್ಟಾ ನನ್ ಮಗ.
ಹ್ಮ್
ಕಾಸು ಇಟ್ಕೊಂಡ್ ಮೊನ್ನೆ ನಾಲ್ಕು ಕಾಸಲ್ಲಿ ಕರೆಕ್ಟಾಗಿ ಹೇಳ್ದ ಎಷ್ಟಿದಾವ
ಪಟಾಕಿ ಹೊಡಿಯಮ್ಮವ? ಪಟಾಕಿ ಹೊಡಿಯೋದಾ?
ನಾನು ಅಕ್ಕಿ
ಹಾಂ, ಐಸ್ ಕ್ರೀಮು. ಏ ಪಟಾಕಿ ಹೊಡಿಯೋದ ಅಂತ ಕೇಳಿದ್ದು.
ತುರುಕ್ತಾನೆ.
ಅಲ್ಲಿ ಅಪ್ಪ ಅಪ್ಪ ಕೇಳ್ತಾ ಪಟಾಕಿ ಹೊಡೆಯದ.
ಹಾಯ್,
ಏನ್ ಮಾಡ್ತಾ ಇದೀವ? ಜೋಬು ಜೋಬು
ಪಟಾಕಿ ಹೊಡಿಯೋದಾ? ಹಾಂ, ಆನೆ.
ಹೇಳಿ.
ಎರಡ್ ಪಟಾಕಿ ಹೊಡಿ ಮಗ, ನನ್ ತಿಕ್ಕಿ ಹಿಂದೆ ಹಿಂದೆ ಇಟ್ಬಿಡು ಎರಡ್ನ ಪಾಪ.
ತತ್ತಿಲ್ ತಾಡವ ಪಟಾಕಿಯ.
ನಾನ್ ಬಿಡಿಕಿಲ್ಲ ನಿನ್ನ.
ಗೈಸ್, ಗಿಡ ಎಲ್ಲ ಕಿತ್ತಾಕ್ತವನೆ.
ಗುಲಾಬಿ ಗಿಡಕ್ಕೆ ಕೈ ಹಾಕ್ತಾ ಇದ್ದ, ಮುಳ್ಳು ಕಣಪ್ಪ ಅಂದೆ.
ಕರ್ಕ ಬಾ. ಪಟಾಕಿ ಹೊಡಿಯಮ್ಮ ಬಾ. ಹಾಂ,
ಏ ಬೆಂಕಿ ಅಲ್ವವ ಅದು? ಅಷ್ಟೇ.
ಕಡ್ಡಿ ಪೆಟ್ಟಿ ಅಷ್ಟೇ ತಿರೋ.
ಹೊಡಿಯೋದಾ? ಪಟಾಕಿ ಹೊಡಿಯೋದಾ?
ಮೀನು.
ಬೀಳ್ನು ಬೀಳ್ನು.
ಅಕ್ಕ ಅಕ್ಕ ಏನಪ್ಪ?
ಅಯ್ಯೋ
ಬಾ, ನಾವು ಹೋಗದ ಬೇಡ, ಪಟಾಕಿ ಬೇಡ.
ಗೈಸ್, ಜಾತ್ರೆಯಿಂದ ಬಂದು ಕ್ರಿಕೆಟ್ ಆಡೋಕೆ ಹೋಗಿದ್ದೆ. ಸ್ವಲ್ಪ ಹೊತ್ತು ಕ್ರಿಕೆಟ್ ಆಡ್ಕೊಂಡು ಇವಾಗ ಮನೆಗೆ ಬಂದೆ ಗೈಸ್. ಇಷ್ಟೇ ಗೈಸ್ ಈ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಗೈಸ್, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸಬ್ಸ್ಕ್ರೈಬ್ ಆಯ್ತೈತೆ, ಇನ್ನೂ ಸ್ವಲ್ಪ ಮಾಡಬೇಕು ಗೈಸ್ ಸಬ್ಸ್ಕ್ರೈಬು. ವಿಡಿಯೋ ನೋಡಿ ಎಲ್ಲ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲ ಏನು ಮಾಡ್ತಿದ್ದೀನಿ ಗೈಸ್. ಹಾಂ
ಏನ್ ಮಾಡ್ತಿದ್ದೆ?
ಹಾಂ, ಲಾಗೋ
ಏನ್ ಮಾಡ್ತಿದ್ದೆ? ಲಾಗು ಮಾಡ್ ಮಾಡಾಯ್ತು.
ಅಷ್ಟೇ ಗೈಸ್. ಈ ವಿಡಿಯೋ ಎಲ್ಲ ಏನು ಮಾಡ್ತೀನಿ ಗೈಸ್. ಫುಲ್ ವಿಡಿಯೋ ನೋಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ guys. See you in the next vlog guys.